ರಾಜ್ಯದಲ್ಲಿ ಟೊಮೊಟೊ ಹಾಗೂ ಮಾವು ಬೆಳೆ ಕುಸಿತದಿಂದ ರೈತರು ತುಂಬ ಕಂಗಾಲಾಗಿದ್ದಾರೆ ರೈತರನ್ನು ರಕ್ಷಣೆ ಮಾಡಲು ಕರ್ನಾಟಕ ಸರ್ಕಾರ ವಿಫಲವಾಗಿದೆ ಪಕ್ಕದ ರಾಜ್ಯದಲ್ಲಿ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ರೂಪಾಯಿ ಬೆಂಬಲ ಬೆಲೆ ಘೋಷಿಸಿ ಘೋಷಣೆ ಮಾಡಿ ರೈತರನ್ನು ಕಾಪಾಡ್ಕೊತ ಇದ್ದಾರೆ ಅವರು ಅವ್ರಿಗೆ ರೈತರ ಬೆಲೆ ಅವ್ರಿಗೆ ಪಕ್ಕದ ರಾಜ್ಯದವ್ರಿಗೆ ನಮ್ಮ ಕರ್ನಾಟಕ ಸರ್ಕಾರದವ್ರಿಗೆ ರೈತರ ಬೆಲೆ ಗೊತ್ತಿಲ್ವಾ ರೈತರ ಬೆಲೆ ತಿನ್ನಲ್ವಾ ಅವರು ರೈತರು ಕಾಪಾಡ್ಕೋಬೇಕು ಅನ್ನೋ ಜವಾಬ್ದಾರಿ ಅವರ ಇಲ್ವಾ ಸೊ ಈ ಮೂಲಕ ನಿಮಗೆಲ್ಲ ತಿಳಿಸೋದೇನು ಅಂದರೆ ಲಾಸ್ ಆಗ್ತೀವಿ ಅಂತ ಗೊತ್ತಿದ್ದು ರೈತ ಬೆಲೆ ಮಾಡಕ್ಕೆ ಹೋಗ್ತಾನೆ ಕಾರಣ ಏನಂದರೆ ಅದು ನಮ್ಮನ್ನು ನಮ್ಮನ್ನು ನಿಮ್ಮನ್ನು ಎಲ್ಲ ಸಾಕೋದಕ್ಕೋಸ್ಕರ ರೈತ ಕೊಡೋ ಕಷ್ಟ ಅದು ಆ ಕಷ್ಟಕ್ಕೆ ಸ್ವಲ್ಪ ಆದರೂ ನಾವು ಬೆಂಬಲ ಕೊಟ್ಟು ಅವರಿಗೆ ಅವ್ರನ್ನ ಕಾಪಾಡ್ಕೋಬೇಕು ನಾವು ಸರ್ಕಾರದಿಂದ ನಾವು ಅವ್ರಿಗೇನಾದ್ರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ನೀವು ಸರ್ಕಾರ ನಡೆಸಿ ದಯವಿಟ್ಟು ನಿಮ್ಮ ಸ್ವಂತ ಲಾಭಕ್ಕೋಸ್ಕರ ನೀವು ಸಂಪೂರ್ಣ ಸಭೆ ಇನ್ನೊಂದು ಸಭೆ ಅಂತ ಮಾಡಿಕೊಂಡು ಅಲ್ಲೊಂದು ಖರ್ಚು ವೆಚ್ಚಗಳು ಮಾಡಿಕೊಂಡು ನಮ್ದಾಗ ಮಜಾ ಮಾಡೋದಲ್ಲ ದಯವಿಟ್ಟು ನೋಡಿ ಇತ್ತೀಚೆಗೆ ಕೋಟ್ಯಂತ ರೂಪಾಯಿ ಬೆಲೆ ದುಡ್ಡನ್ನು ಹಾಕಿ ಮಾವು ವ್ಯಾಪಾರಗಾರರು ಅವರು ಬಯಸ್ದಂತ ಬೆಲೆ ಬರದೇ ಇರೋ ಕಾರಣಕ್ಕೆ ಮೊಹಮ್ಮದ್ ಶಫಿ ಅನ್ನೋರು ಶ್ರೀನಿವಾಸಪುರದಲ್ಲಿ ಹೃದಯದಿಂದ ಸಾವನ್ನಪ್ಪಿದ್ದಾರೆ ಇನ್ನು ಎಷ್ಟು ಜನ ಸಾವು ನೋಡಿ ನಿಮ್ಗೆ ಏನಾದರೂ ಕರಣೆ ಬರುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ ಬಟ್ ನೀವು ಜನರ ಸಾವೇ ಕೊಡ್ತಾ ಇದೀರ ರೈತರು ಸಾವು ಕೊಡ್ತಾ ಇದ್ದೀರಾ ಆದ್ರೆ ನಾವು ರೈತ ಪರ ಹೋರಾಟಗಾರರು ಕೇಳ್ತಾನೆ ಇದೀವಿ ರೈತನ ಕಾಪಾಡಿ ರೈತರು ಬೆಂಬಲ ಕೊಡಿ ಬೆಂಬಲ ಬೆಲ್ಲ ಕೊಡಿ ಅಂತ ಕೇಳ್ತಾನೆ ಇದ್ದೀವಿ ಆದ್ರೂ ತಾವು ಅದರ ಬಗ್ಗೆ ಕಿಂಚಿತ್ತು ಚಕಾರ ಇದ್ದೀರಾ ನಿಮ್ಮ ಮನಸ್ಸಿನ ನೀವು ಇದ್ರೆ ಈ ಸರ್ಕಾರ ಏನಕ್ಕೆ ದಯವಿಟ್ಟು ರೈತರನ್ನು ಕಾಪಾಡಿ ರೈತರ ಬಗ್ಗೆ ಕಾಲೇಜು ಬಯಸಿ ಇಲ್ಲ ಅಂದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳೋದಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಸಿದ್ಧವಾಗಿದೆ